ಧರ್ಮರಾಯ ದೇವಸ್ಥಾನದಲ್ಲಿ ದ್ರೌಪದಿ ದೇವಿಯ ನಕ್ಲೇಸ್ ಕಳ್ಳತನ ನಡೆದಿರುವ ಆರೋಪ ಕೇಳಿ ಬಂದಿದೆ. ಹುಂಡಿ ಎಣಿಸುವಾಗ ಅರವತ್ಮೂರು ಗ್ರಾಮ ನಕ್ಲೇಸ್ ಸಿಕ್ಕಿತ್ತು. ಅದನ್ನ ಮುಜರಾಯಿ ಇಲಾಖೆ ಇಒ ನಾಗರಾಜ್ ಅವರು ಜೇಬಿಗೆ ಹಾಕೊಂಡು ಹೋಗಿದ್ದಾರೆ ಅಂತ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಆರೋಪಿಸಿದ್ದಾರೆ. ಇದನ್ನ ಮುಜರಾಯಿ ಇಲಾಖೆ ಇತರೆ ಅಧಿಕಾರಿಗಳು ನೋಡಿದ್ದಾರೆ. ವಿಡಿಯೋ ಪರಿಶೀಲಿಸಿದಾಗ ವಿಚಾರ ಬಯಲಾಗಿದೆ. ಸಿಸಿಟಿವಿ ಫುಟೇಜ್ ಕೂಡ ಇದ್ದು ಇಒ ನಾಗರಾಜ್ ಒಪ್ಕೊಂಡಿದ್ದಾರೆ ಅಂತ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ತಿಳಿಸಿದ್ದಾರೆ. ಇನ್ನು ಮುಜರಾಯಿ ಇಲಾಖೆಯಲ್ಲಿ ಭಾರಿ ಭ್ರಷ್ಟಾಚಾರ ನಡೀತಿದೆ. ಅಧಿಕಾರಿಗಳು ಕರಗ ನಡೆಸುವಾಗ ಭಾರಿ ಹಗರಣ ಮಾಡಿದ್ದಾರೆ. ಮುಜರಾಯಿ ಇಲಾಖೆಯಲ್ಲಿ ಹತ್ತು ಲಕ್ಷಕ್ಕೆ ಎರಡು ಲಕ್ಷ ಕಮಿಷನ್ ಕೇಳ್ತಿದ್ದಾರೆ. ಬಿಲ್ ಮೇಲೆ ಇಪ್ಪತ್ತು ಪರ್ಸೆಂಟ್ನಷ್ಟು ಕಮಿಷನ್ಗೆ ಬೇಡಿಕೆ ಇಟ್ಟಿದ್ದಾರೆ. ಹೂವಿನ ಅಲಂಕಾರ, ಲೈಟಿಂಗ್ಸ್, ಇತರೆ ವ್ಯವಸ್ಥೆ ಗುತ್ತಿಗೆ ಪಡೆದವರಿಂದ ಕಮಿಷನ್ ಕೇಳ್ತಿದ್ದಾರೆ. ಬೆಂಗಳೂರು ಕರಗೋತ್ಸವದ ಬಿಲ್ನಲ್ಲಿ ಮುಜರಾಯಿ ಇಲಾಖೆ ಅಧಿಕಾರಿಗಳು ಭಾರಿ ಗೋಲ್ಮಾಲ್ ಮಾಡಲಾಗಿದೆ ಅಂತ ಮುಜರಾಯಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಅಧ್ಯಕ್ಷ ಸತೀಶ್ ಆರೋಪಿಸಿದ್ದಾರೆ. ಮುಜರಾಯಿ ಇಲಾಖೆ ಇಒ ನಾಗರಾಜ್ ಕಾನೂನು ಉಲ್ಲಂಘಿಸಿದ್ದಾರೆ. ಹಿಂದೂ ದೇವಾಲಯದಿಂದ ಹುಂಡಿ ದುಡ್ಡು ಕೇಳ್ತೀರಾ, ತಾಕತ್ತಿದ್ರೆ ಮಸೀದಿ ಚರ್ಚ್ಗಳಿಂದ ಹುಂಡಿ ಹಣ ತಗೊಳ್ತೀರಾ ಅಂತ ಅಧಿಕಾರಿಗಳ ವಿರುದ್ಧ ಅಧ್ಯಕ್ಷ ಸತೀಶ್ ಆರೋಪಿಸಿದ್ದಾರೆ.
ದಾನಿಗಳು ಕೊಟ್ಟಿರ್ಬೋದು, ಉಂಡಿನಲ್ಲಿ ಹಾಕಿರ್ಬೋದು, ಅತ್ಲೆ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಒಡವೆನ ದೇವಸ್ಥಾನದಿಂದ ಅದು ಹತ್ತು ಗ್ರಾಮ್ ಆದರೂ ಹೊರಗಡೆ ತಗೊಂಡೋಗಂಗಿಲ್ಲ. ಈಗ ಏಕಾಏಕಿ ಇ ಒ ಅವರು ಇ ಒ ಅವರು ಮತ್ತು ಸ್ವಲ್ಪ ಅಧಿಕಾರಿಗಳು ಏನು ಮಾಡ್ತಾರಂದ್ರೆ, ದೇವಸ್ಥಾನದಿಂದ ಒಂದು ಒಡವೆ ಉಂಡಿ ಎಣ್ಸೋ ಟೈಮಲ್ಲಿ, ಅಂದರೆ ನಮ್ಮ ಗಮನಕ್ಕೆ ಯಾರ ಗಮನ ನಮ್ಮ ಗಮನಕ್ಕಾಗಲಿ ಪೂಜಾರಿ ಅವ್ರ ಗಮನಕ್ಕೆ ತರಲ್ಲ. ದೇವಸ್ಥಾನದಿಂದ ಉಂಡಿ ಓಪನ್ ಮಾಡ್ತಾರೆ, ದುಡ್ಡು ಎಣಿಸ್ತಾರೆ, ಅದರಲ್ಲಿ ಐದು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಬರುತ್ತೆ. ಮತ್ತು ಅದರಲ್ಲಿ ಒಂದು ನೆಕ್ಲೆಸ್ ಸಿಕ್ಕುತ್ತೆ. ನೆಕ್ಲೆಸ್ಸನ್ನ ಇವರು, ನಾವು ಇದಕ್ಕೂ ಮುಂಚೆ ಏನು ಮಾಡಿದ್ದೀರಿ, ಒಂದು ತಾಳಿ ಹಾಕಿದ್ರು ಅದು ದೇವಸ್ಥಾನದಲ್ಲೇ ಇಟ್ಟಿರ್ತೀರಿ, ಅಂದರೆ ಉಂಡಿನಲ್ಲಿ ಇಟ್ಬಿಟ್ಟು ಅದನ್ನು ನಾವು ಲೆಕ್ಕಾಚಾರ ಮಾಡಿ ಇಡ್ತೀರಿ. ದೇವಸ್ಥಾನದಿಂದ ಅಪ್ರೈಸರ್ನ ಈ ಚಿನ್ನ ಬೆಳ್ಳಿ ಯಾರು ಚೆಕ್ ಮಾಡ್ತಾರೋ ಅದು ಮುಜರಾಯಿ ಅವರೇ ಇದ್ದಾರೆ. ದೇವಸ್ಥಾನದಲ್ಲೇ ಬಂದು ಚೆಕ್ ಮಾಡೋರೆ ಅವತ್ತು.
ಬೆಂಗಳೂರಿನ ಧರ್ಮರಾಯ ದೇಗುಲದಲ್ಲಿ ಚಿನ್ನದ ಸರ ಕಳುವು ಆರೋಪದ ಬಗ್ಗೆ ತನಿಖೆಗೆ ಸೂಚಿಸಲಾಗಿದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದ್ದಾರೆ. ಚಿನ್ನದ ಸರ ಹೇಗೆ ಮಿಸ್ ಆಯಿತು ಅಂತ ತನಿಖೆ ಮಾಡಲು ಹೇಳಿದ್ದೇನೆ ಅಂತ ತಿಳಿಸಿದ್ರು. ಜೊತೆಗೆ ಸಂಬಂಧಪಟ್ಟವರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಅಂತ ತಿಳಿಸಿದ್ರು.
ಅದು ಹಿಂದಿನ ಅಧ್ಯಕ್ಷರು ಸತೀಶ್ ಅವರು ಪ್ರೆಸ್ ಮೀಟಿಗೆ ಒಂದು ಇದನ್ನು ಹಾಕಿದರು. ಅದು ನನಗೆ ಯಾರೋ ಕಳಿಸಿದ್ರು. ಆಮೇಲೆ ನಮ್ಮ ಕಮಿಷನರ್ ಗಮನಕ್ಕೆ ತಂದೆ. ಆ ನೆಕ್ಲೆಸ್ಸು ಎಲ್ಲೋ ಮಿಸ್ ಆಗಿತ್ತು, ಮತ್ತು ಅದನ್ನು ಹುಂಡಿ ಒಳಗಡೆ ಹಾಕಿದ್ದಾರೆ ಅಂಥೇಳಿ ಒಂದು ವಿಡಿಯೋ ಕೂಡ ಇದೆ ಅಂತ ಹೇಳಿದರು. ಆಮೇಲೆ ನಾನು ಅದನ್ನು ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ, ಆ ಚೈನ್ ಹೇಗೆ, ನೆಕ್ಲೆಸ್ಸು ಹೇಗೆ ಮಿಸ್ ಆಗಿತ್ತು, ಮತ್ತು ಹುಂಡಿ ಒಳಗಡೆ ಹೇಗೆ ಅದು ವಾಪಸ್ ಬಂತು, ಸಂಬಂಧಪಟ್ಟವ್ರ ಮೇಲೆ ಯಾರನ್ನು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳಿದ್ದೀನಿ.
ರಾಜಕೀಯದಲ್ಲಿ ಹೆಣ್ಣು ಮಕ್ಕಳು ಗ್ಲಾಮರಸ್ ಆಗಿರಬೇಕು ಅನ್ನೋದು ಹೆಚ್ಚಾಗಿದೆ ಅಂತ ಮಾಜಿ ಸಚಿವೆ ಮೋಟಮ್ಮ ಹೇಳಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಮಹಿಳಾ ವೈಭವ ಎರಡ್ ಸಾವಿರದ ಇಪ್ಪತ್ತಾರರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೋಟಮ್ಮ, ರಾಜಕೀಯದಲ್ಲಿ ಹೆಣ್ಣು ಮಕ್ಕಳು ಗ್ಲಾಮರಸ್ ಆಗಿ ಇರಬಾರದು, ರಾಜಕೀಯದಲ್ಲಿ ಮಹಿಳೆಯರು ಚುರುಕಾಗಿರಬೇಕು, ಅದನ್ನ ಬಿಟ್ಟು ಹೆಣ್ಣು ಮಕ್ಕಳು ಗ್ಲಾಮರಸ್ ಆಗಿ ಇರಬೇಕು ಅಂತ ಅಂದುಕೊಳ್ತಾರೆ. ರಾಜಕೀಯ ಮುಖಂಡರು ನಮ್ಮನ್ನ ಗುರುತಿಸಬೇಕು ಅಂತ ಮೋಟಮ್ಮ ಹೇಳಿದ್ರು.
ಇವತ್ತು ನಾವು ಏನು ಮಾಡ್ತೀವಿ ಅಂದರೆ, ರಾಜಕಾರಣದಲ್ಲಿ ಹೆಣ್ಮಕ್ಳು ನಾವು ಒಂಥರ ಗ್ಲ್ಯಾಮರಸ್ ಗ್ಲ್ಯಾಮರಸ್ ಆಗಿರಬೇಕು. ನಮ್ಮ ನಾಯಕರುಗಳು ನಮ್ಮನ್ನು ಗುರುತಿಸ್ಬೇಕು, ನಮ್ಮ ನಾಯಕರಿಗೆ ನಾವು ಭಾಳ ಒಬೀಡಿಯೆಂಟ್ ಆಗಿರಬೇಕು. ಇದು ಜಾಸ್ತಿ ಆಗಿದೆ, ಇದನ್ನು ಬಿಡಬೇಕು. ಇದನ್ನು ಎಲ್ಲಿವರೆಗೂ ನೀವು ಬಿಡೋದಿಲ್ಲ, ರಾಜಕೀಯದಲ್ಲಿ ಹಲ್ಲು ಕಿರ್ಕೊಂಡು ಹೋಗೋದು ಅಂತ ನಾನು ಹೇಳ್ತೀನಿ. ಹಲ್ಲು ಕಿರಿಯೋದು ಬಿಡಬೇಕು. ನಾವು ನಮ್ಮ ಸುತ್ತಮುತ್ತಲಿನ ಜನರಿಗೆ ಸಹಾಯ ಮಾಡ್ತಾ ಇದ್ದರೆ, ಅಥವಾ ಓಲ್ಡ್ ಏಜ್ ಹೋಮ್ನವ್ರು ಇರ್ಬೋದು, ಅಥವಾ ಹ್ಯಾಂಡಿಕ್ಯಾಪ್ ಇರ್ಬೋದು, ಈಗ ಬಂದಿರುವ ಗ್ಯಾರಂಟಿ ಎಲ್ಲಿ ಎರಡು ಸಾವಿರ ಅವ್ರಿಗೆ ಲಿಂಕು ಮಾಡಿ ಅವ್ರಿಗೆ ಸಹಾಯ ಇದೆಲ್ಲ.
ಸೈಬರ್ ಖದೀಮರ ವಂಚನೆಗೆ ಒಳಗಾಗುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ನೀಲೇಶ ದೇಮಜಿ ಎಂಬಾತನಿಂದ ಬ್ಯಾಂಕ್ನಿಂದ ಹದಿನೆಂಟು ಲಕ್ಷ ರೂಪಾಯಿಯನ್ನ ಎಗರಿಸಲಾಗಿದೆ. ಈ ಬಗ್ಗೆ ಬೆಳಗಾವಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಲಾಗಿದೆ. ಡಾರ್ಕ್ ವೆಬ್ನಲ್ಲಿ ಗ್ರಾಹಕರ ಡಾಟಾ ಪಡೆದು ಆ ಡಾಟಾ ಇಟ್ಕೊಂಡು ಗ್ರಾಹಕರಿಗೆ ಮೋಸ ಮಾಡಲಾಗ್ತಾ ಇದೆ. ಒಟಿಪಿ ಕೇಳಿದ್ರೆ ಸಾರ್ವಜನಿಕರಿಗೆ ತಕ್ಷಣವೇ ಗೊತ್ತಾಗುತ್ತೆ ಅಂತ ವಂಚಕರು ಈ ಐಡಿಯಾ ಮಾಡ್ತಿದ್ದಾರೆ. ನೀಲೇಶ ದೇಮಜಿ ಮಾತ್ರವಲ್ಲ, ಮತ್ತಿಬ್ಬರು ಕೂಡ ಹಣ ಕಳೆದುಕೊಂಡಿದ್ದಾರೆ. ಒಟ್ಟು ಬೆಳಗಾವಿಯಲ್ಲೇ ಮೂವರು ಇಪ್ಪತ್ತೆಂಟು ಲಕ್ಷ ಹಣ ಕಳೆದುಕೊಂಡಿದ್ದಾರೆ. ಥರ್ಡ್ ಪಾರ್ಟಿ ಆಪ್ ಲಿಂಕ್ ಬಳಸುವಾಗ ಸಾರ್ವಜನಿಕರು ಎಚ್ಚರ ವಹಿಸಬೇಕಾಗತ್ತೆ. ಸದ್ಯ ಕೇಸ್ ದಾಖಲಿಸಿಕೊಂಡ ಬೆಳಗಾವಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಯೂಸರ್ ನೇಮ್ ಪಾಸ್ವರ್ಡ್ ಬ್ಯಾಂಕ್ದು ಡಾರ್ಕ್ ನೆಟ್ನಲ್ಲಿ ಮಾರಾಟ ಆಗುತ್ತೆ. ಸೊ ನೀವು ಮತ್ತು ನಿಮ್ಮ ದುಡ್ಡು ಈ ಮಧ್ಯದಲ್ಲಿ ಬರೀ ಒ ಟಿ ಪಿ ಉಳ್ಕೊಳ್ಳುತ್ತೆ. ಸೊ ಆ ಆರು ಕ್ರಿಮಿನಲ್ಸ್ ಹತ್ತಿರ ನಿಮ್ಮದು bank user name password by chance ಸಿಕ್ಕಿದರೆ ಅವರಿಗೆ ಬರೀ ಬೇಕಾಗಿರೋದು ನಿಮ್ಮದು ಒ ಟಿ ಪಿ. ಸೊ ಅವರು ನಿಮಗೆ ಒಂದು ಮೆಸೇಜ್ ಹಾಕ್ತಾರೆ, ಎ ಪಿ ಕೆ. ಯಾವುದೇ ಲಿಂಕ್ನಲ್ಲಿ ಡಾಟ್ ಎ ಪಿ ಕೆ ಕಂಡು ಬಂದರೆ ದಯವಿಟ್ಟು ಆ ಲಿಂಕ್ ಕ್ಲಿಕ್ ಮಾಡಬೇಡಿ. ಆ ಕ್ಲಿ ಲಿಂಕ್ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ ಆ್ಯಪ್ ಪರ್ಮಿಷನ್ ಕೇಳುತ್ತೆ to see your messages, to make phone calls, to access your video. ಅದರಲ್ಲಿ ಮೆಸೇಜ್ ಹೋಗಿಬಿಟ್ರೆ, ಮೆಸೇಜ್ಗೆ ಪರ್ಮಿಷನ್ ಹೋಗಿಬಿಟ್ರೆ ಏನೇನು ಮೆಸೇಜ್ ಬರ್ತಾ ಇದೆ ನಿಮಗೆ ಒ ಟಿ ಪಿ ಆ ಆ್ಯಪ್ ಮುಖಾಂತರ ಆ ಕ್ರಿಮಿನಲ್ಸ್ ಹತ್ತಿರ ಹೋಗುತ್ತೆ ಮತ್ತು ಅವರು ನಿಮ್ಮ ಬ್ಯಾಂಕ್ ಮುಖ ಆನ್ಲೈನ್ ಮುಖಾಂತರ ನಿಮ್ಮ ಬ್ಯಾಂಕಿಂದ ದುಡ್ಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.